ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಈ ಗುರು ಪೌರ್ಣಮಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಇವತ್ತಿನ ದಿನದ ಮಹತ್ವ ಗುರುವಿಗೆ ಒಂದು ನಮನಗಳನ್ನು ತಲುಸ್ತಕ್ಕಂಥ ದಿನ. ಅನೇಕ ರೀತಿಯಲ್ಲಿ ವ್ಯಾಸ ಜಯಂತಿ ಅಂತ ಕರೆದ್ವಿ. ಜೈನರು ಬುದ್ಧನನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಆಯಾ ಧರ್ಮದವರು ಗುರುವನ್ನು ಆರಾಧನೆ ಮಾಡ್ತಕ್ಕಂಥ ದಿನಗಳಲ್ಲಿ ಒಂದು ವಿಶೇಷತೆ ಚಾತುರ್ಮಾಸ ಪ್ರಾರಂಭ. ವ್ಯಾಸರು ತನ್ನ ವಿದ್ಯಾರ್ಥಿ ನಾಲ್ಕು ಜನ ಮುಖ್ಯ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಪ್ರಾರಂಭವನ್ನು ಮಾಡ್ತಕ್ಕಂಥ ದಿನ ಚಾತುರ್ಮಾಸದಲ್ಲಿ. ಇಲ್ಲಿಂದ ನಾಲ್ಕು ತಿಂಗಳು ಚಾತುರ್ಮಾಸ ಪ್ರಾರಂಭ. ಈ ಒಂದು ಮಾಸದಲ್ಲಿ ಖಂಡಿತ ಶುಭ ಕಾರ್ಯಗಳನ್ನು ಕೆಲವೊಂದು ಆಗಸ್ಟಲ್ಲಿ ಮಾಡ್ತಾರೆ, ಇದನ್ನು ಮಾಡಿದ್ರು. ಕೆಲವೊಂದು ವ್ಯರ್ಜ್ಯಗಳು, ಆ್ಯಕ್ಚುಲಿ ವ್ಯರ್ಜ್ಯ ಅಂತ ಚತುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಕೂಡ ಹೇಳುತ್ತೆ. ಹಾಗೆ ಈ ದಿನದ ಮಹತ್ವ, ಗುರುಪೌರ್ಣಮಿ ದಿನ ಇರ್ತಕ್ಕಂಥದ್ದು ಗುರುವಾರ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ನೋಡಿ, ಆಷಾಢ ಆಷಾಢ ಕೆಟ್ಟದ್ದು ಅಂದರೆ ಗುರು ಪೌರ್ಣಮಿ ಜ್ಞಾನವನ್ನು ತಿಳ್ಕೊಬೇಕಾ, ಜ್ಞಾನವನ್ನು ಪಡಿಬೇಕಾ? ಖಂಡಿತವಾಗಿ ಇದೊಂದು ದಿನ ಸಾಕು ನಿಮ್ಮ ಜ್ಞಾನಕ್ಕೆ ವೃದ್ಧಿ ಆಗೋದು. ಈ ಮಂತ್ರ ಪಠಣೆಗಳು ಸಾಕು ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡಲಿಕ್ಕೋಸ್ಕರ. ಧನಕಾರಕ, ಪುತ್ರಕಾರಕ ಗುರು, ಜೀವಕಾರಕ ಗುರು ಅಲ್ವಾ? ನಮಗೆ ಈ ಮೂರು ಇದ್ದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಜೀವನದಲ್ಲಿ ಉದ್ಧಾರ ಆಗ್ಬೋದು. ಜ್ಞಾನ, ಆರೋಗ್ಯ, ಹಾಗೆ ಹಣ, ಇದೊಂದು ಸರಿಯಾಗಿತ್ತು ಅಂದರೆ ಅಫ್ಕೋರ್ಸ್ ಜೀವನ ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟನ್ನು ಕೊಡುತ್ತೆ. ಈ ಗುರುಪೌರ್ಣಮಿ ಭಾಳ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ದಿನಮಾನಗಳಲ್ಲಿ ಒಂದು ಕೂಡ. ನಾವು ಗುರುಪೌರ್ಣಮಿಯನ್ನು ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳು, ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ದೇವ ರಾಘವೇಂದ್ರ ಸ್ವಾಮಿ ಸನ್ನಿಧಿ ಅಥವಾ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳು, ಶಿವನ ದೇವಸ್ಥಾನಗಳು, ಇವೆಲ್ಲದರಲ್ಲೂ ಆಚರಣೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ ಗುರುಪೌರ್ಣಮಿಯನ್ನು. ಈ ದಿನ ಒಂದು ಹೊಸ ಜೀ ಹೊಸ ತತ್ವ ಇರ್ತಕ್ಕಂಥದ್ದು. ಪೌರ್ಣಮಿ ಅಂದರೆ ಬೆಳಕಿನ ತತ್ವ ಅಲ್ವಾ? ನೋಡಿ, ಪೌರ್ಣಮಿ ಆಡಳಿತ ಮಾಡ್ತಕ್ಕಂಥದ್ದು ಶನಿಯ ತತ್ವ.
ಆ ಗುರು ಮತ್ತು ಶನಿ ಧರ್ಮ ಕರ್ಮಾಧಿಪತಿಯೋ ಜ್ಞಾನವನ್ನು ವೃದ್ಧಿ ಮಾಡ್ತಕ್ಕಂಥದ್ದು ನೋಡಿ ಎಷ್ಟು ಸುಂದರವಾಗಿರ್ತಕ್ಕಂಥ ವಿಚಾರ. ಪೌರ್ಣಮಿ ಆಡಳಿತ ಮಾಡ್ತಕ್ಕಂಥದ್ದು ಶನಿಯ ತತ್ವ, ಶನಿ ಆಡಳಿತ ಮಾಡುತ್ತೆ. ಗುರು ಮತ್ತು ಶನಿಯ ತತ್ವ ಈ ದಿನ ಕೆಲವರು ಜ್ಞಾನವನ್ನು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆ ಗುರು ಪೌರ್ಣಮಿಗೆ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಮಾಡಿದ್ದೀನಿ, ನಿಮಗೆ ನೋಡ್ಕೊಳ್ಳಿ. ಟೂ ಹಂಡ್ರೆಡ್ ಪರ್ಸೆಂಟ್ ಜ್ಞಾನ ವೃದ್ಧಿ ಆಗ್ತಕ್ಕಂಥದ್ದಿರ್ತದೆ. ನಿಮಗೆ ಗುರು ಪೌರ್ಣಮಿಯ ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಗುರುವಿನ ಮನ್ನಣೆ ಸಿಗ್ತಕ್ಕಂಥದ್ದು ಹೇಗೆ, ಗುರು ಶಾಪದಿಂದ ಮುಕ್ತರಾಗ್ತಕ್ಕಂಥದ್ದು ಹೇಗೆ ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ನಾನು ಆ ವಿಡಿಯೋಸ್ನ ಯಾರು ಮಿಸ್ ಮಾಡ್ಕೋಬೇಡಿ. ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಶುಭ ಆಗ್ತಕ್ಕಂಥದ್ದು ಇರ್ತದೆ. ನೋಡಿ, ಈ ದಿನ ಮೊದಲು ಗುರುವಾರ ನಕ್ ಅಂದರೆ ರಾಶಿ ನಕ್ಷತ್ರಗಳನ್ನು ತಿಳ್ಕೊಳ್ತಕ್ಕಂಥದ್ದು, ತಿಥಿ ಕರಣಗಳನ್ನು ಪಂಚಾಂಗವನ್ನು ಪಠಣೆ ಮಾಡೋಣ ಮೊದಲು. ತದನಂತರ ಮುಖ್ಯ ವಿಚಾರಕ್ಕೆ ಬರತಕ್ಕಂಥದ್ದು, ಗುರುವಿನ ಅನುಗ್ರಹ ಹೇಗೆ ಪಡ್ಕೋಬೇಕು, ಯಾವ ಮಂತ್ರಗಳು ಮುಖೇನ ಪಡ್ಕೋಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಹಾಗೆ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡೋಣ. ಗುರುವಾರ ಹುಣ್ಣಿಮೆ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಇಂದ್ರಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರ್ಣ ಇರ್ತಕ್ಕಂಥದ್ದು. ಹಾಗೆ ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಶುಕ್ರ ನಕ್ಷತ್ರದಲ್ಲಿ ಕೂತಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ yamaganda kala ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷದಿಂದ ಏಳು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ. ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯನೂ ಸಹಿತ ಬೆಳಗ್ಗೆ ಹತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದವರೆಗೂ. ಚಂದ್ರ ಇವತ್ತು ಧನುರಾಶಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಮೊದಲು ಮೇಷರಾಶಿಗೆ. ಮೇಷರಾಶಿಯವರಿಗೆ ಖಂಡಿತ ಶುಭ ಫಲ ಪ್ರಾಪ್ತಿ, ಕುಟುಂಬದ ಹಣದ ವಿಚಾರ ಎಲ್ಲದರಲ್ಲೂ ಕೂಡ ಶುಭ ಫಲ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಇನ್ನೊಂದು ಮುಖ್ಯ ವಿಚಾರ ಏನಪ್ಪ ಅಂದರೆ, ತಾವು ಎರಡನೇ ಮದುವೆಗೆ ಅಪೇಕ್ಷೆಯನ್ನು ಮಾಡ್ತಾ ಇದ್ದೀರಿ ಅಂದಾಗ ಈ ದಿನ ಅತ್ಯಂತ ಶುಭದ ಕಾಲಗಳಲ್ಲಿ ನಿರ್ಣಯ ಮಾಡ್ತಕ್ಕಂಥದ್ದು ಒಂದು. ಮೇಷರಾಶಿಯವರಿಗೆ ಈ ಕಾಲವನ್ನು, ಈ ದಿನವನ್ನು ಅತ್ಯಂತ ಯೋಗಭರಿತವಾಗಿ ತಾವು ಉಪಯೋಗಿಸ್ಕೋಬೋದು. ಗುರು ಪೌರ್ಣಮಿ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಸಂಕಲ್ಪ ಸಹಿತವಾಗಿ ತಾವು ಈ ಥರ ಏನಾದರೂ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಆಗಬೇಕು ಅಂತಕ್ಕಂಥ ಮನಸ್ಥಿತಿ ಇತ್ತೋ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಶುಭ ಫಲ ಪ್ರಾಪ್ತಿಯಾಗುತ್ತೆ, ಒಳ್ಳೆಯದಾಗುತ್ತೆ ಕೂಡ. vrishabha ರಾಶಿಯವರಿಗೆ ಈ ದಿನ ಹೇಗಿದೆ? ರಾಶಿಯಲ್ಲೇ ಶುಕ್ರನಿದ್ದಾನೆ, ರಾಜತತ್ವ ಇರ್ತಕ್ಕಂಥದ್ದು, ಅಹಂ ಇರ್ತಕ್ಕಂಥ ದಿನ, ಯೋಗದ ದಿನಗಳಲ್ಲಿ ಒಂದು ಕೂಡ, ರಾಜ ಟಿ ವಿ ರಾಜ ಗಾಂಭೀರ್ಯತೆ ಇರ್ತಕ್ಕಂಥ ದಿನ. ಹಾಗೆ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ.
ತಿಮ್ ನಿಮ್ಮ ಅಹಂ ಮಾತಿನಿಂದ ನೆರೆ ಹೊರೆಯವರ ಒಂದು ದ್ವೇಷವನ್ನು ಕಟ್ಕೊಳ್ತಕ್ಕಂಥ ಸನ್ನಿವೇಶಗಳು ಪ್ರಾಪ್ತಿಯಾಗ್ತದೆ. ಗುರು ಹಿರಿಯರಿಗೆ ನೀವು ಅವಮಾನ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ವೃಷಭ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಶಾಂತಚಿತ್ತರಾಗಿ ಖಂಡಿತ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಕಾಡುತ್ತೆ. ರಾಜಯೋಗದ ದಿನ ಆದರೂ ಸಹಿತ ಈ ಸಂದರ್ಭಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ನೋಡೋಣ. ಮಿಥುನ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಬರ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಂಗಾತಿಯೊಟ್ಟಿಗಿನ ಬಾಂಧವ್ಯದಲ್ಲಿ ಸ್ವಲ್ಪ ಬಿರುಕು ಉಂಟಾಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ತಾವು ಈ ದಿನ ಯೋಚನೆ ಮಾಡ್ತಕ್ಕಂಥದ್ದು ಏನು ಬೇಡಪ್ಪ, ಆಧ್ಯಾತ್ಮಿಕವಾಗಿದ್ದು ಬಿಡೋಣ, ಯಾರ ಸವಾಸನೂ ಬೇಡ ಅಂತಕ್ಕಂಥ ಮನೋಭಾವ ಬರ್ತದೆ. ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ವ್ಯಾಪಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ನಷ್ಟಗಳು ಕಾಡ್ತಕ್ಕಂಥದ್ದಿರುತ್ತೆ. ಆದರೆ ಒಂದು ವಿಶೇಷತೆ ಏನು, ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತದೆ. ಅದೇ ಸಂಗಾತಿ ಜೊತೆ ನೀವು ಸಮಸ್ಯೆಗಳನ್ನು ಮಾಡ್ಕೊಳ್ತೀರ, ಅದೇ ಕೆ ಸಂಗಾತಿ ನಿಮಗೆ ನಿಮ್ಮ ಡಿಸೈರ್ನ ಫುಲ್ಫಿಲ್ ಮಾಡ್ತಕ್ಕಂಥ ಅವಕಾಶಗಳನ್ನು ಕೊಡ್ತಾರೆ. ಮಿಥುನ ರಾಶಿಯವ್ರಿಗೆ ಸಾಧ್ಯವಾದರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವರು ಶುಕ್ರನ ಆರಾಧನೆಯನ್ನು ಮಾಡ್ಕೊಳ್ಳಿ, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ, ಖಂಡಿತ ಶುಭ ಫಲ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಲಾಭವನ್ನು ನೋಡ್ತೀರಿ. ಹಣಕಾಸು, ಕೆಲಸ, ವಹಿವಾಟುಗಳು, ತಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಲಾಭಾಧಿಪತಿ ಲಾಭಸ್ಥಾನದಲ್ಲೇ ಇದ್ದಾನೆ. ಲಾಭ ಹಿರಿಯರಿಂದ ಲಾಭ, ಹಿರಿಯ ಸಹೋದರ ಸಹೋದರಿಗಳಿಂದ ಲಾಭ ಆಗ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಈ ದಿನ ಎಲ್ಲ ಶುಭ ಫಲಗಳನ್ನು ನೀವು ಅನುಭವಿಸ್ತಕ್ಕಂಥದ್ದು ಕೂಡ ಕಾಣುತ್ತೆ. ವಾಹನ ಖರೀದಿ ಯೋಗ ಕೂಡ ಲಭ್ಯತೆ ಇದೆ ಕಟಕ ರಾಶಿಯವರಿಗೆ, ಒಳ್ಳೆಯದಾಗಲಿ. ಸಿಂಹರಾಶಿಯ ಫಲಕ್ಕೆ ಹೋಗೋಣ. ಸಿಂಹರಾಶಿಯವ್ರಿಗೆ ಚಂಚಲತೆ ಇದ್ದರೂ ಸಹಿತ ಒಂದು ದೃಢತ್ವ ಸಿಕ್ಕುತ್ತೆ. ಅಧಿಕಾರದ ಮನೋಭಾವ ಇರ್ತಕ್ಕಂಥದ್ದು, ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆ ಅಜರಾಮರವಾಗಿ ಉಳಿಬೇಕು ಅಂತಕ್ಕಂಥ ಮನೋಭಾವತೆ, ಜೊತೆಗೆ ಕುಟುಂಬದಲ್ಲಿ ತನ್ನ ಅಧಿಕಾರವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಆಯ್ ನಾನು ಹೇಳ್ದಾಗ ಕೇಳಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ಸಿಂಹರಾಶಿ ಒಂದು ರೀತಿಯಾಗಿ ತಾವು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಬೆಳೆಗಳನ್ನು ಬೆಳವಣಿಗೆಯನ್ನು ತಾವು ಮಾಡಿಕೊಂಡ್ರೆ ಮ್ಯಾಕ್ಸಿಮಮ್ ಈ ದಿನ ಶುಭ ಫಲ ಜಾಸ್ತಿ ಆಗ್ತಾ ಬರ್ತದೆ. ಇನ್ನೊಂದು ವಿಚಾರ, ನಿಮ್ಮ ಮನಸ್ಸಿನಲ್ಲಿ ಈ ದಿನ ದೇವಸ್ಥಾನ, ದೇವಸ್ಥಾನ ನಿರ್ಮಾಣ, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಆ ಮನಸ್ಥಿತಿ ಬರ್ತದೆ ಕೂಡ.
ಅಫ್ಕೋರ್ಸ್ ಖಂಡಿತ ತಮ್ಮ ಹೆಸರು ಕೀರ್ತಿಗೆ ಕಷ್ಟ ಕಳಂಕ ಬರದಾಗಿರಲಿ ಅಂತ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಸಂಗಾತಿಯಿಂದ ಲಾಭ, ಸಹಾಯಸ್ತ ಸಿಗ್ತದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಮಾಧಾನದ ವಾತಾವರಣ ಇರ್ತದೆ. ಹಾಗೆ ದೇವಸ್ಥಾನಗಳನ್ನು, ಧಾರ್ಮಿಕವಾಗಿರ್ತಕ್ಕಂಥ ಸ್ಥಳಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕೂಡ ಈ ಕನ್ಯಾ ರಾಶಿಯವ್ರಿಗೆ ತೋರಿಸ್ತದೆ. ಹಿರಿಯರಿಂದ ಸಹಾಯಸ್ತ, ಕಷ್ಟಕಾಲದಲ್ಲಿ ನಿಮಗೆ ಯಾರಾದರೂ ಈ ದಿನ ಸಹಾಯವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ದೇವರ ಅನುಗ್ರಹ ನಿಮ್ಮ ಮೇಲಿರ್ತದೆ. ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಬರ್ತದೆ ಈ ದಿನ. ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಶುಭ ಫಲಗಳು ಜಾಸ್ತಿ ಇದೆ. ಆರೋಗ್ಯದಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ಇದ್ದಕ್ಕಿದ್ದಾಗೆ ದ್ರವ್ಯ ಪ್ರಾಪ್ತಿ, ಇದ್ದಕ್ಕಿದ್ದಾಗೆ ಸಂಕಷ್ಟಗಳು ಪ್ರಾಪ್ತಿ, ಎರಡೂ ಕೂಡ ವಿಭಿನ್ನತೆ ತೋರಿಸ್ತದೆ. ಎಚ್ಚರವಾಗಿರಬೇಕು. ಯಾರು ತುಲಾರಾಶಿಯಲ್ಲಿದ್ದೀರೋ ತಾವು ತಮ್ಮ ತಪ್ಪುಗಳನ್ನು ಮುಚ್ಚಿಟ್ಟು ಮುಚ್ಚಿಡ್ದಲೇ, ತಾವು ತಪ್ಪು ಮಾಡ್ದಲೇ ಇರ್ತಕ್ಕಂಥ ದಿನ ಸಹಿತವಾಗಿ ಏನಿದ್ರೂ ಟ್ರಾನ್ಸ್ಪರೆನ್ಸಿ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ತದೆ. ವ್ಯಾವಹಾರಿಕವಾಗಿ ಅಥವಾ ತಾವು ದಾಂಪತ್ಯದಲ್ಲೇ ಆಗಿರ್ಬೋದು, ತಾವು ಮಾಡ್ತಕ್ಕಂಥ ಕೆಲಸದಲ್ಲೇ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸಸರಿಯಾಗಿ ಅಪವಾದಗಳಿಗೆ ಗುರಿಯಾಗಬೇಡಿ. ಆದರೆ ಸಂಗಾತಿಯಿಂದ ದ್ರವ್ಯ ಲಾಭ ಅಂತ ಕೂಡ ನೋಡಿದ್ವಿ. ಇದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ನಿಗೂಢ ಕಾರ್ಯಗಳಲ್ಲಿ ಸ್ವಲ್ಪ ತಲ್ಲೀನತೆ ಜಾಸ್ತಿ ಆಗ್ತೀರಿ ಈ ದಿನ ತುಲಾರಾಶಿಯವರು. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ದುರ್ಗಾ ಮಂತ್ರ, ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥದ್ದು, ದುರ್ಗಾ ಸ್ತೋತ್ರಗಳನ್ನು ಪಠಣೆ ಮಾಡಿಕೊಳ್ಳಿ, ಶುಭ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು. ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯವರಿಗೆ ಸಂಗಾತಿಯೊಟ್ಟಿಗಿನ ಬಾಂಡಿಂಗ್ ಚೆನ್ನಾಗಾಗ್ತದೆ. ವ್ಯಾಪಾರದ ತಲ್ಲೀನತೆ, ವ್ಯಾಪಾರ ಮನೋಭಾವ ಬರ್ತದೆ. ಸುಮ್ಮನೆ ಇದ್ದರು ಇದಿಷ್ಟು ದಿನ, ಆದರೆ ಯಾಕೋ ಇಲ್ಲ, ನಾನು ಏನಾದರೂ ಮಾಡಬೇಕು, ವ್ಯಾಪಾರದೋ ಮತ್ತೊಂದೋ ಅಥವಾ ನಮ್ಮ ಕೆಲಸಗಳನ್ನು ಹೇಗೆ ಕಷ್ಟಪಟ್ಟು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ವೃಶ್ಚಿಕ ರಾಶಿಯವರಿಗೆ ಬರ್ತದೆ. ವಿದ್ಯಾರ್ಥಿಗಳಿಗೆ ಖಂಡಿತ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು. ರಾಶಿಯಾಧಿಪತಿ ರಾಶಿ ಸ್ಥಾನದಲ್ಲಿದ್ದಾನೆ. ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿದ್ರೂ ಕೂಡ ಶುಭ ಫಲಗಳು ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಧನುರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ದಿನ ಅಂದರೆ ಅರ್ಥಾತ್ ಈ ದಿನ ತಾವು ತಮ್ಮ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಯಾರು ಪ್ರಯತ್ನಪಟ್ಟು ಕೆಲಸಗಳನ್ನು ಹುಡುಕ್ತಾ ಇದ್ದೀರೋ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಳ್ಳೆದಿದೆ. ಸ್ವಲ್ಪ ಮಟ್ಟಿಗೆ ದುಡುಕಿನ ಸ್ವಭಾವಗಳು, ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ, ಅನ್ನೆಸಸರಿಯಾಗಿ ಕೋಪಗಳನ್ನು ಬಿಡಿ.
ಅದು ಸ್ವಲ್ಪ ಮಟ್ಟಿಗೆ ಸಂಗಾತಿಯ ವಿಚಾರದಲ್ಲಿ ಹಿನ್ನಡೆಯನ್ನು ತರ್ತದೆ. ಇನ್ನು ಮಿಕ್ಕೆಲ್ಲ ವಿಚಾರಗಳು ನಿಮಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಆದರೆ ಧನುರಾಶಿಯವರು ಏನಾದರೂ ನೀವು ಅಡಿಕ್ಷನ್ ಪ್ರಿಯರಾಗಿದ್ದರೆ ಇವತ್ತು ಜಾಸ್ತಿ ಅದನ್ನು ಅಡಿಕ್ಟಿವ್ ಆಗ್ತೀರಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಕೊಳ್ಳಿ. ಇನ್ನು ಮಿಕ್ಕೆಲ್ಲ ವಿಚಾರಗಳು ಶುಭ ಫಲ ಪ್ರಾಪ್ತಿಯಾಗ್ತದೆ. ಮಕರ ರಾಶಿಯವರಿಗೆ ಯೋಗಾದಿ ದಿನ, ಆದರೆ ಖರ್ಚುಗಳು ಕೂಡ ಅಷ್ಟೇ ಇರ್ತದೆ. ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತೀರಾ, ಸಂಗಾತಿಯೊಟ್ಟಿಗೆ ಹೊರಗಡೆ ಅಂದರೆ ದೂರ ಪ್ರಯಾಣಗಳಿರ್ತಕ್ಕಂಥ ಸನ್ನಿವೇಶಗಳನ್ನು ತೋರಿಸ್ತದೆ. ಶುಭ ಫಲಪ್ರಾಪ್ತಿಯಾದರೂ ಸಹಿತ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗ್ತದೆ. ಅದರ ಬಗ್ಗೆ ಹೆಚ್ಚು ಆಲೋಚನೆಗಳನ್ನು ವಹಿಸ್ಕೊಳ್ಳಿ. ಹಾಲಿನ ಪದಾರ್ಥಗಳನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಮ್ಯಾಕ್ಸಿಮಮ್ ಕುಂಭರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ದಿನ, ಲಾಭದ ದಿನ, ವಾಹನ ಖರೀದಿ ಯೋಗವಾಗ್ಯ ಇರ್ತಕ್ಕಂಥದ್ದು, ಜೊತೆಗೆ ನೆಮ್ಮದಿಯ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ನೆಮ್ಮದಿಯಿಂದ ಇರ್ತಕ್ಕಂಥ ದಿನ ಕುಂಭರಾಶಿಯವ್ರಿಗೆ. ಹಾಗೆ ದೈವಿಕವಾಗಿರ್ತಕ್ಕಂಥ ಸ್ವಭಾವತಃ ದೈವದ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ, ಒಳ್ಳೆಯದಾಗುತ್ತೆ ಕೂಡ. ಕೊನೆಯದಾಗಿ meena rashi, ರಾ ಅಂದರೆ meena rashi ತೃತೀಯಾಧಿಪತಿ ತೃತೀಯ ಸ್ಥಾನದಲ್ಲಿದ್ದಾನೆ. ತಮ್ಮ ಹೆಸರು ಕೀರ್ತಿ, ತಮ್ಮ ಪೊಟೆನ್ಷಿಯಲ್ ಪೊಟೆನ್ಷಿಯಾಲಿಟಿಗೋಸ್ಕರ, ತಮ್ಮ ಒಂದು ಐಕಾನ್ಗೋಸ್ಕರ ಇವತ್ತು ಹೋರಾಟ ಮಾಡ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಯಾವುದೇ ಒಂದು ಸಮಸ್ಯೆಗಳು ಬಂದರೂ ನಾನು ಸಮಸ್ಯೆ ಬಗೆಹರಿಸ್ತೀನಿ ಅಂತಕ್ಕಂಥ ಮನೋಭಾವತೆ ಈ ದಿನ ಬರುತ್ತೆ. ಧೈರ್ಯವಾಗಿ ಮುನ್ನುಗ್ತೀರ ಎಲ್ಲ ಕೆಲಸಗಳಿಗೂ, ಆ ಕೆಲಸಗಳಿಗೆ ಮನ್ನಣೆಯನ್ನು ಸಿಗ್ತಕ್ಕಂಥ ದಿನ ಕೂಡ ಈ ಧನು ಮೀನರಾಶಿಯವರಿಗೆ ಬರ್ತಕ್ಕಂಥದ್ದಿರುತ್ತೆ. ತಮ್ಮ ನೆರೆಹೊರೆಯವರನ್ನು ಕೂಡ ತುಂಬ ಅತ್ಯಂತ ಆದರದಿಂದ ಪ್ರೀತಿಯಿಂದ ಕಾಣ್ತಕ್ಕಂಥ ದಿನ ಆಗುತ್ತೆ. ಸಹೋದರ ಸಹೋದರಗಳಲ್ಲಿ ಅಭಿ ಭಿನ್ನಾಭಿಪ್ರಾಯವಿತ್ತು, ಸಂಧಾನ, ಒಂದು ಬಾಂಡಿಂಗ್ ಬೆಳೀತಕ್ಕಂಥ ಸನ್ನಿವೇಶಗಳು ಕೂಡ ಈ ಮೀನರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ನಿಮಗೂ ಕೂಡ ಶುಭದ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಗುರುಪೌರ್ಣಮಿ ವೃದ್ಧಿಯ ದಿನ. ಹಾಗೆ ಭಾಳ ವಿಶೇಷವಾಗಿ ಗುರುವಿನ ಅನುಗ್ರಹ ಬೇಕಾ ಗುರು ಹಿರಿಯರಿಗೆ, ಅವರಿಗೆ ನಿಮ್ಮ ಕೈಲಾದ ಸಹಾಯ ಆದ ವೃದ್ಧರಿಗೆ, ತುಂಬ ವೃದ್ಧರು, ದೈವಿಕವಾಗಿರ್ತಕ್ಕಂಥ ವೃದ್ಧರು ಇಂಥರೇ ಅಂತ ಏನಿಲ್ಲ, ಯಾರು ನಿತ್ಯ ಮಂತ್ರಗಳನ್ನು ಪಠನೆ ಮಾಡ್ತಾರೋ, ಗಾಯವಾಚ ಮನಸ್ಸ ಪರಿಶುದ್ಧರಾಗಿರ್ತಾರೋ, ಹಾಗೆ ಯಾರು ನಿಷ್ಕಲ್ಮಶವಾಗಿರ್ತಕ್ಕಂಥ ಮನೋಭಾವದವರು ಇರ್ತಾರೋ ಅವರು ಗುರು. ಗುರು ಅಂದರೆ ಅರ್ಥಾತ್ ಗು ಅಂದರೆ ಕತ್ತಲು, ರು ಅಂದರೆ ಓಡಿಸುವವ. ಯಾರು ಕತ್ತಲನ್ನು ಓಡಿಸಿದ್ದಾರೋ, ನಿಮ್ಮ ಅಮ್ಮನವರಾಗಿರ್ಬೋದು, ತಂದೆ ಆಗಿರ್ಬೋದು, ಅಥವಾ ನಿಮ್ಮ ವಿದ್ಯೆ ಕಲಿಸಿದ ಗುರುಗಳಾಗಿರ್ಬೋದು, ಗುರುಪೌರ್ಣಮಿಯ ದಿನ ಅವರ ಆಶೀರ್ವಾದವನ್ನು ತಗೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ.
ಮಂತ್ರವನ್ನು ಪ್ರತಿ ಇಡೀ ದಿನ ನೀವು ಪಠಣೆ ಮಾಡಿ. ಹಳದಿ ವಸ್ತ್ರಗಳನ್ನು ಧರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಗುರುವಿನ ಅನುಗ್ರಹ ಸಿಗುತ್ತೆ. ಸಾಧ್ಯವಾದಷ್ಟು ಸಾತ್ವಿಕವಾಗಿದ್ದಿರ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಳ್ಳಿ. ಕೆಲವರು ಉಪವಾಸಗಳ ಇದ್ದಕ್ಕಂಥದ್ದಿರುತ್ತೆ. ನಿಮ್ಮ ಯಥಾನುಸಾರವಾಗಿ ಈ ಗುರುಪೌರ್ಣಮಿಯನ್ನು ತಾವು ಆಚರಣೆಯನ್ನು ಮಾಡ್ಕೊಳ್ಳಿ. ಗುರುವಿನ ಅನುಗ್ರಹ ನಿಮಗೆ ಸಿಗಲಿ, ಗುರುವಿನ ದೋಷ ನಿವಾರಣೆ ಆಗಲಿ, ಶುಭಫಲ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.